ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಭೀಮನ ಅಮಾವಾಸ್ಯೆ ಆಷಾಢ ಮಾಸದ ಕೊನೆಯ ದಿನ ಭೀಮನ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತೆ. ಭೀಮನ ಅಮಾವಾಸ್ಯೆಯನ್ನು ಪ್ರತಿ ವರ್ಷವೂ ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಂದು ಆಚರಿಸಲಾಗುತ್ತೆ. ಇದರ ಆಚರಣೆಯನ್ನು ಮದುವೆಯಾಗದೇ ಇರುವ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡ ಸಿಗಲಿ ಅಂತ, ಹಾಗೂ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಗಂಡನಿಗೆ ಒಳ್ಳೆಯ ಆಯಸ್ಸು ಮತ್ತು ಯಶಸ್ಸನ್ನು ಕೊಡಲಿ ಅಂತ ಈ ಆಚರಣೆಯನ್ನು ಮಾಡ್ತಾರೆ. ಈ ವ್ರತವನ್ನು ಭೀಮನ ಅಮಾವಾಸ್ಯೆ, ಭೀಮೇಶ್ವರ ವ್ರತ, ಪತಿ ಸಂಜೀವಿನಿ ವ್ರತ, ದೀಪಸ್ತಂಭ ವ್ರತ ಎಂದೆಲ್ಲ ಕರೀತಾರೆ. ಭೀಮನ ಅಮಾವಾಸ್ಯೆಯ ಮರುದಿನದಿಂದ ಶ್ರಾವಣ ಪ್ರಾರಂಭವಾಗುತ್ತದೆ ಮತ್ತು ಹಬ್ಬಗಳು ಕೂಡ ಪ್ರಾರಂಭವಾಗುತ್ತೆ. ಹೆಣ್ಣು ಮಕ್ಕಳು ಆಯಸ್ಸು, ಶ್ರೇಯಸ್ಸು, ಯಶಸ್ಸು ಸಿಗಲಿ ಅಂತ ಹೇಳಿ ಈ ವ್ರತವನ್ನು ಆಚರಿಸ್ತಾರೆ. ಭೀಮೇಶ್ವರ ಅಂದರೆ ಶಿವ. ಶಿವ ಪರಮಾತ್ಮನನ್ನು ಆರಾಧಿಸುವ ಹಬ್ಬ ಇದಾಗಿದೆ. ಶಿವ ಪಾರ್ವತಿಯ ಅನುಗ್ರಹ ಪ್ರಾಪ್ತಿಗಾಗಿ ಈ ವ್ರತವನ್ನು ಆಚರಿಸಲಾಗುತ್ತೆ. ಶಿವದೇವರನ್ನು ಜ್ಯೋತಿಯ ರೂಪದಲ್ಲಿ ಪೂಜಿಸೋದ್ರಿಂದ ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಕೂಡ ಕರೆಯುತ್ತಾರೆ. ಶಿವ ಪಾರ್ವತಿಯಂತೆ ಬದುಕುವ ಸಂಕಲ್ಪವನ್ನು ಹೊತ್ತು ಪೂಜಿಸಲಾಗುತ್ತೆ. ವಿಶೇಷವಾಗಿ ಹೊಸದಾಗಿ ಮದುವೆಯಾದಂತಹ ಮೊದಲ ವರ್ಷದಲ್ಲಿ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಲಾಗುತ್ತೆ. ಆಯಸ್ಸು ಯಶಸ್ಸು ವೃದ್ಧಿಗಾಗಿ ಪತ್ನಿಯು ಪತಿಯ ಪಾದವನ್ನು ಪೂಜಿಸುವುದು ಸಂಪ್ರದಾಯವಾಗಿದೆ. ಭೀಮನ ಅಮಾವಾಸ್ಯೆ ಬರೀ ಪತಿಗೆ ಮಾಡುವಂತಹ ವ್ರತವಷ್ಟೇ ಅಲ್ಲ, ಇದು ಮನೆಯಲ್ಲಿನ ಸಹೋದರರು ಮತ್ತು ಮನೆಯಲ್ಲಿನ ಗಂಡಸರಿಗೆ ಶ್ರೇಯಸ್ಸು ಮತ್ತು ಆಯಸ್ಸಿನ ವೃದ್ಧಿಗಾಗಿ ಮನೆಯಲ್ಲಿನ ಹೆಣ್ಣು ಮಕ್ಕಳು ಈ ವ್ರತವನ್ನು ಆಚರಿಸ್ತಾರೆ. ಜ್ಯೋತಿರ್ಭೀಮೇಶ್ವರದ ಉಲ್ಲೇಖ ಸ್ಕಂದ ಪುರಾಣದಲ್ಲಿ ಕೂಡ ಇದೆ. ರಾಜನು ತನ್ನ ಸತ್ತ ಮಗನಿಗೆ ಹೆಣ್ಣನ್ನು ಕೊಡಲು ಯಾರಾದರೂ ಮುಂದೆ ಬಂದರೆ ಅವರಿಗೆ ಸೂಕ್ತ ಬಹುಮಾನವನ್ನು ಕೊಡಲಾಗುತ್ತೆ ಅಂತ ಘೋಷಿಸ್ತಾನೆ. ಆಗ ಒಬ್ಬ ಬಡ ಬ್ರಾಹ್ಮಣ ಒಪ್ಪಿಕೊಂಡು ಮುಂದೆ ಬರ್ತಾನೆ. ಆ ಬ್ರಾಹ್ಮಣನ ಮಗಳು ಪ್ರತಿ ವರ್ಷವೂ ಕೂಡ ಭೀಮನ ಅಮಾವಾಸ್ಯೆಯ ವ್ರತವನ್ನು ಆಚರಿಸ್ತಾ ಇರ್ತಾಳೆ. ರಾಜನ ಸತ್ತ ಮಗನನ್ನು ಕೂಡ ಮದುವೆ ಆಗ್ತಾಳೆ. ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡಿದ್ದರಿಂದ ಶಿವ ಮತ್ತು ಪಾರ್ವತಿ ಆಕೆಯ ವ್ರತವನ್ನು ನೋಡಿ ಮೆಚ್ಚಿ ಸತ್ತ ಗಂಡನಿಗೆ ಮರುಜೀವ ಬರುವಂತೆ ಶಿವ ಮತ್ತು ಪಾರ್ವತಿ ಆಶೀರ್ವದಿಸುತ್ತಾರೆ. ಇದು ಭೀಮನ ಅಮಾವಾಸ್ಯೆಯ ಒಂದು ಕಥೆಯಾದರೆ, ಭೀಮ ಯಾರು ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಭೀಮ ಅಂದರೆ ಶಿವ, ಭೀಮೇಶ್ವರ. ಹಾಗಾಗಿ ಭೀಮನ ಅಮಾವಾಸ್ಯೆಯನ್ನು ಶಿವನ ಹೆಸರಿನಲ್ಲಿ ಆಚರಿಸಲಾಗುತ್ತೆ. ಇನ್ನು ಭೀಮನ ಅಮಾವಾಸ್ಯೆಯ ದಿನದಂದು ಕರಿದ ತಿಂಡಿಗಳನ್ನು ಮನೆಗಳಲ್ಲಿ ಮಾಡೋದಿಲ್ಲ. ಹಬೆಯಲ್ಲಿ ಬೇಯಿಸಿದಂತಹ ತಿಂಡಿಗಳನ್ನು ಮತ್ತು ತಿನಿಸುಗಳನ್ನು ಮಾಡಲಾಗುತ್ತದೆ.